ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. ಬೀದಿಗಳ ವ್ಯಾಪಾರಕ್ಕೆ, ಬೀದಿಗಳ ವ್ಯಾಪಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಫಸ್ಟ್ ಅನ್ಯಾಯ ಆಗಿರೋದೇನು ಅದನ್ನ ಹೇಳ್ರಿ. ಫುಟ್ಪಾತ್ ಅಲ್ಲಿ ಅಂಗಡಿಗಳಿಟ್ಟಿರೋದು ಪಬ್ಲಿಕ್ ಅನ್ಯಾಯ ಮಾಡ್ತಾರೆ ನೀವು.
ಒಳಗಡೆ ಹಾಕೊಂಡು ವ್ಯಾಪಾರ ಮಾಡ್ತಾ ಇದ್ದೀವಿ ಸರ್.
ಫುಟ್ಪಾತ್ ಅಲ್ಲಿ ಅಂಗಡಿಗಳಿಟ್ಟಿರೋದೇ ಫಸ್ಟ್ ನಿಮ್ ತಪ್ಪು, ನಿಮ್ದು ಅನ್ಯಾಯ.
ಹೊಸಬರ ಬಂದು
ನೀವು ಅದರಲ್ಲಿ ಇಲ್ಲಿ ಏನು ಅನ್ಯಾಯ ಆಗಿದೆ ಅಂದ್ರೆ ನೀವ್ ಹೇಳ್ತಾ ಇದ್ದೀರಿ ಸುಳ್ಳು ಹೇಳ್ಬಾರ್ದು, ನಿಜ ಹೇಳ್ರಿ.
ಸರ್.
ನಿಮ್ಗೇನ್ ಬೇಕೋ ಸಹಾಯ ಮಾಡಕ್ ನಾವಿದೀವಿ.
ಸರ್, ನಮಗೆ ಅವಕಾಶ ಏನಂದ್ರೆ
ಸುಳ್ಳು ಹೇಳಿದ್ರೆ ನಾವು ಸಹಾಯ ಮಾಡೋದಿಲ್ಲ.
ನಮಗೆ ಅವಕಾಶ ಬೇಕು ಸರ್. ಬೀದಿ ಬದಿ ವ್ಯಾಪಾರಕ್ಕೆ 200-300 ಸಂಪಾದನೆ ಮಾಡುವ ಜೀವನ ನಡೀತಾ ಇದೆ.
ಯಾರೋ ಬೆಲೆ ಕೂಗ್ಲಿಕ್ಕೆ ಕೂಲಿ ಮಾಡೋರು.
ಅದೇ ನಿಮಗೆ ಏನ್ ಸಹಾಯ ಮಾಡಬೇಕು ಅಂತ ಹೇಳಿ ಖಂಡಿತವಾಗ್ಲೂ ನಾವು ಸಹಾಯ ಮಾಡೋಕ್ಕೆ ರೆಡಿ ಇದೀವಿ, ನಾವು ಮಾಡ್ತೀವಿ.
1700.
ನೀವು ಅನ್ಯಾಯ ಆಗಿದೆ ಅಂದ್ರೆ ಫುಟ್ಪಾತ್ ಮೇಲೆ ಇಟ್ಟು ಲಕ್ಷಾಂತರ ಜನಕ್ಕೆ ತೊಂದರೆ ಮಾಡ್ತಾ ಇರೋರು ನೀವು ಅನ್ಯಾಯ, ನೀವೇ ಮಾಡ್ತಾ ಇರೋದು ಅನ್ಯಾಯ. ಅದು ಹೆಂಗೆ ನೀವು ಅನ್ಯಾಯ ಆಗ್ತಾ ಇದೆ ನಮ್ಗೆ ನೀವೆಲ್ಲ ಹೇಳ್ತೀರಾ?
ಸರ್, ಯಾರು ತೊಂದರೆ ಮಾಡ್ತಾ ಇಲ್ಲ ಸರ್. ಒಳಗಡೆ ಹಾಕೊಂಡು ಎಲ್ಲ
ಇಲ್ಲ, ನೀವು ಅನ್ಯಾಯ ಅಂದ್ರೆ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಆನ್ಸರ್
ಏ
ನಾವು
ಹೇಳ್ತಾ ಇದ್ದೀನಿ.
ಅದಲ್ಲಪ್ಪ ಅಜಯ್, ಅವ್ರು ಹೇಳ್ತಾ ಇರೋದಂದ್ರೆ ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಏನ್ ಅಯ್ಯಯ್ಯೋ ಅನ್ಯಾಯ ಅಂತ
ಅನ್ಯಾಯ
ನಿಮ್ಮ ಜಾಗನೇನಾದ್ರೂ
ಕೇಳ್ತಾ ಇರೋದು.
ನಗರಸಭೆಯಿಂದ ಅನ್ಯಾಯ ಆಗಿದೆ ಸರ್.
ಕಿತ್ಕೊಂಡಿದ್ದಾರಾ? ಇಲ್ಲ ಇಲ್ಲ, ನಿಮ್ಮ ಜಾಗ
ಅಂಗಡಿಗಳು ಎತ್ಬಿಟ್ಟಿದಾರಣ್ಣ, ಪಾಪ
ಏ
ಏನಾದ್ರು
ಜೀವನ ಮಾಡ್ತಾ ಇದ್ರು.
ಫುಟ್ಪಾತ್ ಅಲ್ಲಿ ಹೇಳೋದ್ ಕೇಳ.
ಅಲ್ಲ, ಜೀವನ ಮಾಡ್ತಾ ಇದ್ರು, ಅದಕ್ಕೋಸ್ಕರ ಎತ್ಬಿಟ್ಟು ಅದು ಹೊಟ್ಟೆ ಹುಡ್ದು ಅವ್ನು ಮಾಡ್ತಾ ಇದ್ರ ಪಾಪ.
ಏಯ್ ಆಯ್ತು, ಹೇಳೋದ್ ಕೇಳಿಲ್ಲ, ಹೇಳೋದ್ ಕೇಳಿಲ್ಲ,
ದಿನ ಊಟ
ಅದಕ್ಕೆ ನೀವು ಕೇಳ್ಬೇಕು, ನೀವು ಕೇಳಿ.
ನಿಧಾನ ಮಾತಾಡು.
ನಾನ್ ಮೆತ್ತಗೆ ಮಾತಾಡ್ತಾ ಇರೋದು,
ಅನ್ಯಾಯ ಅಂದ್ರೆ ಸರ್ ಅದೇ
ಹೇಳೋದ್ ಕೇಳಿ. ಮನವಿ ಪತ್ರ ಕೊಡ್ರಿ, ಮನವಿ ಪತ್ರ ಕೊಡ್ರಿ, ಮನವಿ ಪತ್ರ ಇಲ್ಲಿ, ಮನವಿ ಪತ್ರ ಇಲ್ಲಪ್ಪ.
ಮೆತ್ತಗೆ ಮೆತ್ತಗೆ ಮಾತಾಡ್ತಾ ಇರೋದು. ಸಲೀಂ, ಇತ್ಮಿನಾನ್ ಸೆ ಬಾತ್ ಕರೋ.
ಕೊಟ್ಟಿದ್ದೀವಿ ಸರ್.
ಯಾರು ಕೊಟ್ಟಿದ್ಯಾ?
ಯಾರು
ಯಾರು ಕೊಟ್ಟಿದ್ಯಾ? MLA ಇವಾಗ ಕೇಳ್ತಾ ಇರೋದು, ನೀನ್ ನ್ಯಾಯ ಕೇಳ್ತಾ ಇರೋದು.
ಅದೇ ಸರ್, MLA ಆಫೀಸ್ಗೆ ಕೊಟ್ಟಿದ್ದೀವಿ ಫಸ್ಟ್.
ಮನವಿ ಪತ್ರ ಕೊಡ್ಬೇಕು ನೀನು.
ಇಲ್ಲ ಇಲ್ಲ, ನಾನು ಓಕೆ, ಆಫೀಸಲ್ಲಿ ಕೊಟ್ಟಿದ್ದೀರಾ?
ಇಲ್ಲಿ
ಓಕೆ, ನಾನು ಹೋಗಿ ಅದು ಪರಿಶೀಲನೆ ಮಾಡಿಬಿಟ್ಟು ಮುನ್ಸಿಪಾಲ್ಟಿ ಕಮಿಷನರ್ನ ಕರೆದು ಮಾತಾಡ್ತೀವಿ.
ನಿಮ್ಮನ್ನೆಲ್ಲ ಕರಿತೀವಿ ಅವತ್ತು.
ನಿಮ್ಮನ್ನು ಕರಿತೀವಿ, ಮುನ್ಸಿಪಾಲ್ಟಿ ಕಮಿಷನರ್ ಕರಿತೀವಿ, ನಿಮ್ಮನ್ನು ಕರಿತೀವಿ, ಬನ್ನಿ ಮಾತಾಡೋಣ. ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಇವಾಗ ಎತ್ತಾ ಇರೋದ್ರ ಬಗ್ಗೆ ನಮಗೇನು ಮಾಹಿತಿ ಇಲ್ಲ. ನಾವು ಇವ್ರು ಫುಟ್ಪಾತಲ್ಲಿ ಅಂಗಡಿಗಳು ಎತ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಆದರೆ ಫುಟ್ಪಾತ್ ಅಂದರೆ ಪಬ್ಲಿಕ್ ಇಂಟ್ರೆಸ್ಟ್ ಮೇಲೆ ಅವ್ರು ಎತ್ತಾ ಇರ್ತಾರೆ, ಅದೇನು ಅಧಿಕಾರಿಗಳು ತಪ್ಪೇನಲ್ಲ. ಆದರೂ ನಾವು ಮಾತಾಡಿ ನಿಮಗೆ ಜಾಗ ಅವಕಾಶ ಮಾಡ್ತೀವಿ, ನಿಮಗೆ ಜಾಗ ಯಾಕಂದರೆ
ನಮಗೆ ಏನಂದ್ರೆ ನೀವು ಜಾಗ ಮಾಡ್ಕೊಡ್ತೀರ ಅಂತ ಗೊತ್ತು ಸರ್ ನಮಗೆ. ನೀವು ಒಳ್ಳೇದು ಕೆಲಸ ಮಾಡ್ತಾ ಇದ್ರೆ ಕೋಲಾರಿಗೆ ನಮಗೆಲ್ಲ ಗೊತ್ತು.
ಖಂಡಿತ ಮಾಡ್ತೀವಿ.
ಇನ್ನ ಏನಂದ್ರೆ ಅವಾಗವರೆಗೂ ಅವಕಾಶ ಬೇಕಲ್ಲ ಸರ್ ವ್ಯಾಪಾರ ಮಾಡೋದಕ್ಕೆ.
ಇಲ್ಲ, ಇವಾಗ ನಾವು ನಾಳೆನೇ ಕರೆಯೋಣ ಮೀಟಿಂಗ್. ನಾಳೆನೇ ಕರೆದ್ಬಿಟ್ಟು ನಗರಸಭೆ ಅವರನ್ನ ಕರೆದ್ಬಿಟ್ಟು ನಾವು ಮೀಟಿಂಗ್ ಮಾತಾಡಿ ನೋಡಪ್ಪ ಎಲ್ಲೆಲ್ಲಿ ಅಂತ ಅವರು ಲಿಸ್ಟ್ ಮಾಡ್ಕೊಂಡು ಜಾಗ ಗುರ್ಸೋಣ. ನೀನು ಇಲ್ಲಿ ಅಂಗಡಿ ಹಾಕೋ, ನೀನು ಇಲ್ಲಿ ಅಂಗಡಿ ಹಾಕೋ, ಇಲ್ಲಿರಪ್ಪ ಅಂತ ಗುರ್ಸೋ ಥರ ನಾವು ಮಾಡೋಣ. ಯಾಕಂದ್ರೆ ನೋಡಿ, ನಾವು ಒಂದು ಕೆಲಸ ಮಾಡುವಾಗ ನಾವು ಕರೆಕ್ಟಾಗಿದ್ರೆ ಇನ್ನೊಂದನ್ನು ಮಾಡೋಕ್ಕಾಗೋದು, ಇಲ್ಲಾಂದ್ರೆ ಆಗೋದಿಲ್ಲ ಮಾಡೋದಕ್ಕೆ. ಇವಾಗ ಸರ್ಕಾರ ತುಂಬ ಸ್ಟ್ರಿಕ್ಟ್ ಆಗಿದೆ. ನಾನು ಹೇಳಿದ್ರು ಕೇಳಲ್ಲ, ನೀವು ಹೇಳಿದ್ರು ಕೇಳಲ್ಲ, ಯಾರು ಹೇಳಿದ್ರು ಕೇಳೋದಿಲ್ಲ. ಇವಾಗೆಲ್ಲ ಆನ್ಲೈನ್ ಸಿಸ್ಟಮ್. ಮೊದಲು ಕೈಯಲ್ಲಿ ಬರಹ ಇತ್ತು, ಹೆಂಗೆ ಬೇಕೋ ಬರ್ಕೋಬೋದಾಗಿತ್ತು, ನಾವು ಏನು ಬೇಕೋ ಮಾಡ್ಬೋದಾಗಿತ್ತು. ಇವಾಗ ಆನ್ಲೈನ್ ಸಿಸ್ಟಮ್ ಆಗಿದೆ. ಅದರಿಂದ ನಾವು ಯಾರನ್ನೂ ಏನು ಯಾಮಾರ್ಸೋಕ್ಕಾಗೋದಿಲ್ಲ. ನಿಮ್ಮನ್ನು ನಾನು ಯಾಮಾರ್ಸೋಕ್ಕಾಗಲ್ಲ, ನನ್ನನ್ನು ನೀವು ಯಾಮಾರ್ಸೋಕ್ಕಾಗೋದಿಲ್ಲ. ಒಟ್ಟಿನಲ್ಲಿ ನಿಮಗೆ ಅವಕಾಶ ಕೊಡಿಸ್ತೀವಿ, ಅವಕಾಶ ಕೊಡಿಸ್ತೀವಿ. ಅದನ್ನು ನಾಳೆ ಮೀಟಿಂಗ್ ಮಾಡೋಣ. ನಾಳೆ ನಗರಸಭೆಯವ್ರನ್ನ ಕರಿತೀನಿ ನಾನು, ಇವ್ರನ್ನ ಕಮಿಷನರ್ನ ಕರಿತೀನಿ, ಕರೆದ್ಬಿಟ್ಟು ನಿಂತ್ಕೊಂಡು ಮಾತಾಡಿ.
ಯಾವಾಗ ಕರ್ಜಿ ಕೊಟ್ಟಿದ್ದೆ MLA ಅವ್ರಿಗೆ?
sir, ಇನ್ನೊಂದು ಐಟಮ್ ಎಲ್ಲ.
MLA ಅವ್ರಿಗೆ ಯಾವಾಗ?